ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯ ತನ್ನ ಸ್ಥಾನವನ್ನು ಗಟ್ಟಿ ಮಾಡಿಕೊಳ್ಳೋ ಕಡೆ ಹೋದರೆ ಇಲ್ಲಿ ಶ್ರೇಷ್ಠ ತನ್ನ ಒರಿಜಿನಲ್ ಫೇಸನ್ನು ತೋರಿಸೋದು ಕಡೆ ಹೋಗ್ತಾರೆ. ಹಾಗಾದರೆ ಶ್ರೇಷ್ಠ ಮನೆಗೆ ಕರ್ಕೊಂಡು ಬಂದಂಥ ವ್ಯಕ್ತಿ ಯಾರಪ್ಪ? ಅದು ಇಡೀ ಮನೆನೇ ಸ್ಟನ್ ಆಗಿ ಹೋಯ್ತಾ ಶ್ರೇಷ್ಠ ಆಟಕ್ಕೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ ಹೇಳಿದ ಕಾರಣಕ್ಕೆ ಶ್ರೇಷ್ಠನೇ ನೈವೇದ್ಯ ಮಾಡಬೇಕಾಗಿದೆ. ಶ್ರೇಷ್ಠ ಈ ಮನೆ ಸೊಸೆ, ಶ್ರೇಷ್ಠನೇ ಎಲ್ಲ ಮಾಡಬೇಕು ಅಂತ ಹೇಳಿದ ಕಾರಣಕ್ಕೆ ಇಲ್ಲಿ ಕೊಸ್ಬೋರು ಕೂಡ ಒಪ್ಕೊಳ್ಳೇಬೇಕಾಗುತ್ತೆ. ಆದರೆ ಒಂದು ಎಚ್ಚರಿಕೆನ ಕೂಡ ಕೊಟ್ಟಿರ್ತಾರೆ, ಹೆಚ್ಚು ಕಡಿಮೆ ಆದರೆ ಸುಮ್ಮನಿರುವುದಿಲ್ಲ ಅಂತ. ಆದರೆ ಇಲ್ಲಿ ಏನೂ ಕೂಡ ಹೆಚ್ಚು ಕಡಿಮೆ ಆಗಬಾರ್ದು ಪೂಜಾ ವಿಶ್ವದಲ್ಲಿ ಅಂತ ಹೇಳಿ ಭಾಗ್ಯನೇ ನೈವೇದ್ಯ ಮಾಡೋಕೆ ಹೋಗ್ತಾರೆ. ಬಟ್ ಶ್ರೇಷ್ಠ ಅಡುಗೆ ಮನೆಯಿಂದ ಹೊರದಬ್ತಾರೆ ಭಾಗ್ಯನ. ಜೊತೆಗೆ ನನಗಿಂತ ನಿನಗೇನು ಬರುತ್ತೆ, ಒಂದು ನಾಲ್ಕು ಇಂಗ್ಲೀಷ್ ಮಾತಾಡಿದ್ರೆ ಬರುತ್ತೆ ಅಂತ ಅನ್ಕೊಂಡ್ಬಿಟ್ಟಿದ್ಯಾ, ನನಗೆಲ್ಲ ಕೂಡ ಬರುತ್ತೆ, ನೀನು ಈ ಮನೆ ಅತಿಥಿ ಅಷ್ಟೇ, ಅತ್ತೆನೇ ಹೇಳಿಲ್ವಾ ಅಂತ ಹೇಳಿ ಜಬರ್ದಸ್ತ್ ಮಾಡ್ತಾರೆ. ಪೂಜೆ ವಿಷಯದಲ್ಲಿ ಏನಾದರೂ ತೊಂದರೆ ಆದರೆ ಖಂಡಿತ ನಾನು ಸುಮ್ಮನಿರೋದಿಲ್ಲ ಅಂತ ಭಾಗ್ಯ ಕೂಡ ತಾಕೀತು ಮಾಡ್ತಾರೆ. ಇಲ್ಲಿ ಫ್ರೆಂಡ್ ಅಂತ ಅರ್ಧಂಬರ್ಧ ವಿಷಯ ಕೇಳ್ಕೊಂಡಂತ ಶ್ರೇಷ್ಠ ರವೆ ವಿಷಯ, ರವೆಯಲ್ಲಿ ಏನಾದರೂ ನೈವೇದ್ಯ ಮಾಡಬೇಕು ಅಂದ ತಕ್ಷಣ ಸಿಹಿ ನೈವೇದ್ಯನೋ ಖಾರ ನೈವೇದ್ಯನೋ ಅನ್ನೋದನ್ನು ಬಿಟ್ಟಿದ್ದೆ. ಫೈನಲಿ ಉಪ್ಪಿಟ್ಟನ್ನು ತುಂಬ ಸಖತ್ತಾಗೆ ಮಾಡ್ತಾಳೆ, ಟೇಸ್ಟ್ ಕೂಡ ನೋಡ್ಬಿಡ್ತಾಳೆ ಪ್ರಸಾದದನ್ನು. ನಂತರ ಇಲ್ಲಿ ಪೂಜೆ ಶುರುವಾಗುತ್ತೆ. ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಬಂದಿದ್ದಾರೆ. ಶಾಕ್ ಆಗುತ್ತೆ ಶ್ರೇಷ್ಠನ ನೋಡಿ, ನಾನು ಈ ಮನೆ ಫ್ಯೂಚರ್ ಸೊಸೆ ಅಲ್ವಾ, ಅದಕ್ಕೆ ಇದೀನಿ ಅಂತ ಹೇಳ್ತಾರೆ. Because ಯಾಕೆ ಹುಡುಗಿ ಇಲ್ಲಿದ್ದಾಳೆ ಅನ್ನೋ ಪ್ರಶ್ನೆ ರೈಸ್ ಆಗುತ್ತೆ. ತದನಂತರ ಇಲ್ಲಿ ನೈವೇದ್ಯ ಬೇಕು ಅಂದಾಗ ನೈವೇದ್ಯ ಕೊಟ್ಟಾಗ ನೈವೇದ್ಯನ ನೋಡಿ ಪುರೋಹಿತರು ಕೆಂಡಾಮಂಡಲ ಆಗ್ಬಿಡ್ತಾರೆ. ಸಾತ್ವಿಕ ನೈವೇದ್ಯ ಇರಬೇಕು, ಅದೇನಿದು ಉಪ್ಪಿಟ್ಟು ಯಾರಾದರೂ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಮಾಡ್ತಾರೆ, ಇದು ದೇವರಿಗೆ ಮಾಡೋ ಅಪಚಾರ, ಯಾವುದೇ ಕಾರಣಕ್ಕೂ ಇಂಥ ಪೂಜೆಯನ್ನ ನಾನು ಮಾಡೋದಿಲ್ಲ, ನನ್ನ ಸತ್ಯನಾರಾಯಣನಿಗೆ ಈ ರೀತಿ ಅವಮಾನ ಆಗೋ ಕಡೆ ನಾನು ಇರುವುದಿಲ್ಲ ಅಂತ. ಆದರೆ ಇಲ್ಲಿ ಭಾಗ್ಯ ಅವ್ರು ಮಾತ್ರ ದಯವಿಟ್ಟು ಕ್ಷಮಿಸಿ, ನಾನು ಮಾಡ್ಕೊಂಡು ಬರ್ತೀನಿ, ತಿಳಿದೆ ಆ ರೀತಿ ತಪ್ಪಾಗ್ಬಿಟ್ಟಿದೆ, ಅವ್ರಿಗೆ ಗೊತ್ತಾಗಿಲ್ಲ ಅಂದಾಗ ಈ ರೀತಿ ಬೇಜವಾಬ್ದಾರಿ ಇರೋರಿಗೆ, ತಿಳುವಳಿಕೆ ಇಲ್ಲದೆ ಇರೋರಿಗೆ ಯಾರು ಕೊಡಿ ಅಂತ ಹೇಳಿದ್ದು ಅಂತ ಕೂಡ ಪ್ರಶ್ನೆ ಮಾಡ್ತಾರೆ. ಐದು ನಿಮಿಷದಲ್ಲಿ ಮಾಡ್ಲಿಕ್ಕೆ ಆಗುತ್ತಾ ಭಾಗ್ಯ, ಈಗಲೇ ಅಪಚಾರ ಆಗಿದೆ ಬೇಡ ಅಂತ ಎಲ್ಲರೂ ಕೂಡ ಹೇಳಿದ್ರೆ ಇಲ್ಲಿ ಭಾಗ್ಯ ಖಂಡಿತ ನನ್ನಿಂದ ಸಾಧ್ಯ, ಐದು ನಿಮಿಷದಲ್ಲಿ ಮಾಡ್ಕೊಂಡು ಬರ್ತೀನಿ ಅಂತ ಕೂಡ ಭಾಗ್ಯ ಹೋಗ್ತಾರೆ. ನಂತರ ಅಲ್ಲಿಗೆ ಕುಸ್ಮರ್ ಕೂಡ ಹೋಗ್ತಾರೆ. ಕುಸ್ಮರ್ ಹೋಗಿದ್ದ ಈ ಕಡೆ ಏನು ಭಾಗ್ಯ, ಐದು ನಿಮಿಷದಲ್ಲಿ ನೀನು ಮಾಡ್ಕೊಂಡು ಬರೋಕ್ಕಾಗತ್ತಾ, ಏನಿದೆಲ್ಲ ಅಂದಾಗ ಖಂಡಿತ ಅತ್ತೆ ಸಾತ್ವಿಕ ಪ್ರಸಾದ ತಾನೇ ಬೇಕಾಗಿರೋದು, ನಾನು ಮಾಡ್ಕೊಂಡು ಬರ್ತೀನಿ, ಯಾವುದೇ ಕಾರಣಕ್ಕೂ ಪೂಜೆ ನಿಲ್ಲುವುದಕ್ಕೆ ಅಪಚಾರ ಆಗೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಶ್ರೇಷ್ಠ ಅಂತೂ ಫುಲ್ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾಳೆ. ಕೆಂಡಾಮಂಡಲ ಆಗಿದೆ, ಏನಾಗಿತ್ತು ಉಪ್ಪಿಟ್ಟಿಗೆ, ಅದನ್ನೇ ಮಾಡ್ಬೋದಿತ್ತಲ್ವಾ, ಅಂಥದ್ರಲ್ಲಿ ಏನಿದೆ ಉಪ್ಪಿಟ್ಟು ಇಡಬಾರ್ದು ಅಂತ ದೇವ್ರೇನಾದರೂ ಬಂದು ಹೇಳಿದಾನ, ಹಾಗೆ ಹೀಗೆ ಅಂತ ತುಂಬ ಜೋರು ಧ್ವನಿಯಲ್ಲಿ ಮಾತಾಡಿದ ತಕ್ಷಣ ಈ ಕಡೆ ಪುರೋಹಿತರು ರೆಬಲ್ ಆಗ್ತಾರೆ. ಏನಮ್ಮ ಈ ರೀತಿ ಎಲ್ಲ ಅವಮಾನ ಮಾಡ್ತಿದ್ಯಾ, ದೇವ್ರಿಗೆ ಯಾರಾದರೂ ಈ ದೇವ್ರ ವಿಷಯದಲ್ಲಿ ಪ್ರಸಾದದ ವಿಷಯದಲ್ಲಿ ಈ ರೀತಿ ಮಾತಾಡ್ತಾರ, ಇದೆಲ್ಲ ಶಾಸ್ತ್ರ ಸಂಪ್ರದಾಯ ಅಂತೆಲ್ಲ ಮಾತನಾಡ್ತಾರೆ. ಇವಳಿಗೆಲ್ಲಿ ಗೊತ್ತಿರುತ್ತೆ ಈ ಶಾಸ್ತ್ರ ಸಂಪ್ರದಾಯ ಎಲ್ಲ ಅಂತ ಹೇಳಿ ಪೂಜಾ ಗೀಲಿ ಮಾಡಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ಕೆಂಡಾಮಂಡಲ ಆಗ್ಬಿಡ್ತಾರೆ. ನಂತರ ಇಲ್ಲ ನಾನು ಯಾವುದೇ ಕಾರಣಕ್ಕೂ ಇಲ್ಲಿ ಇರೋದಿಲ್ಲ ಅಂತ ಹೇಳ್ತಾ ಇದ್ರೆ ಈ ಕಡೆ ಪುರೋಹಿತರು ಇನ್ನೇನೋ ಹೊರಡಬೇಕು ಅಷ್ಟರಲ್ಲಿ ಭಾಗ್ಯ ಪ್ರಸಾದನ ತಗೊಂಡು ಬಂದೇ ಬಿಡ್ತಾರೆ. ಈ ಕಡೆ ಪ್ರಸಾದ ರೆಡಿ ಆಯಿತು, ಯಾವುದೇ ರೀತಿ ತೊಂದರೆ ಇಲ್ಲ ಅಲ್ವಾ, ಹಾಲು ಮತ್ತು ಜೇನುತುಪ್ಪ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲನೂ ಕೂಡ ಮಾಡಿ ಪ್ರಸಾದ ತೊಗೊಂಡು ಬಂದಿದ್ದೀನಿ, ಇದು ಕೂಡ ದೇವರಿಗೆ ಸಲ್ಲುತ್ತೆ ಅಲ್ವಾ ಅಂದಾಗ ಖಂಡಿತ ಅಮ್ಮ, ದೊಡ್ಡ ಪ್ರಸಾದನೇ ಆಗಬೇಕು, ದೊಡ್ಡ ಮಟ್ಟದಲ್ಲಿ ಆಗಬೇಕು ಅಂತ ಏನಿಲ್ಲ, ದೇವ್ರಿಗೆ ಸಿಂಪಲ್ ಆಗಿದ್ರು ಖಂಡಿತ ಸರಳವಾಗಿದ್ರು ಕೂಡ ಇಷ್ಟ ಆಗುತ್ತೆ ಅಂತ ಪುರೋಹಿತರು ತಗೊಂಡಿದ್ದೆ. ನಿಜವಾಗ್ಲೂ ನಿಮ್ಮ ಭಾಗ್ಯ, ನಿಜವಾಗ್ಲೂ ಭಾಗ್ಯ ಇರೋ ಕೂಡ ಯಾವುದೇ ರೀತಿ ಅಪಚಾರ ಆಗೋದಿಲ್ಲ ಕುಸುಮ ಅವರೇ ಅಂತ ಕೂಡ ಪುರೋಹಿತರು ಹೇಳ್ತಾರೆ. ಎಲ್ರಿಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಗತ್ತೆ, ಜನಗಳಿಗೂ ಕೂಡ ಭಾಗ್ಯ ಗೆದ್ದಿದ್ದು. ಜೊತೆಗೆ ಇದೆಲ್ಲದರ ನಡುವೆ ಅಲ್ಲಿ ಯಾರಾದರೂ ಪೂಜೆ ಕುತ್ಕೊಳ್ಳಿ ಜೋಡಿ ಅಂತ ಹೇಳ್ತಿದ್ದಾಗೆ ಈ ಕಡೆ ಭಾಗ್ಯ ಮತ್ತು ತಾಂಡವ್ ಅಂತ ಇರುತ್ತೆ. ಅದಕ್ಕೆ ಯಾಕೆ ಭಾಗ್ಯ ಮತ್ತು ತಾಂಡವ್ ಕುತ್ಕೋಬೇಕು, ಅವಳಿ ಮನೆ ಅತಿಥಿ, ಅವಳಿಗೆ ಇಲ್ಲಿ ಕುತ್ಕೊಳ್ಳೋ ರೈಟ್ಸ್ ಇದೆ, ನಾನು ಈ ಮನೆ ಸೊಸೆ ಆಗ್ತಿರೋಳು ಅಂದಮೇಲೆ ನಾನು ಮತ್ತೆ ತಾಂಡವ್ ಪೂಜೆ ಕುತ್ಕೋತೀನಿ ಅಂದರೆ ತಾಂಡವ್ಗೂ ಕೂಡ ಫುಲ್ ಖುಷಿ. ಬಟ್ ಎಲ್ರಿಗೂ ಶಾಕ್, ಏನಪ್ಪ ಇದು ಈ ರೀತಿ ಮಾತಾಡ್ತಿದ್ದಾರೆ ಅಂತ. ಈ ಕಡೆ ಭಾಗ್ಯಗೂ ಕೂಡ ಶಾಕ್, ಏನಮ್ಮ ಮಾತಾಡ್ತಿದ್ಯಾ ನೀನು, ಏನು ನೀನು ಕುತ್ಕೊಳ್ಳೋದಾ, ಏನು ಮದುವೆ ಆಗಿದೆಯಾ, ತಾಳಿ ಇದೆಯಾ, ತಾಳಿ ಇಲ್ಲದೆ ಹೇಗೆ ಕುತ್ಕೋತೀಯಾ ನೀನು ಅಂತ ಕೇಳ್ತಿದ್ದಾರೆ ಸುನಂದ್ ಅವರು. ಯಾಕೆ ಕುತ್ಕೋಬಾರ್ದು ಆಂಟಿ, ಭಾಗ್ಯ ಡಿವೋರ್ಸ್ ಆಗಿದೆ, ಅವಳು ಕುತ್ಕೋಬೋದಾ, ಅವಳಿಗೇನು ಕುತ್ಕೊಳ್ಳೋ ರೈಟ್ಸ್ ಇದೆ, ನಾನು ಈ ಮನೆ ಫ್ಯೂಚರ್ ಸೊಸೆ, ನಾನು ಇವನೇ ಹೆಂಡತಿ ಆಗೋಳು ಅಂದಮೇಲೆ ನಾನು ಮತ್ತೆ ತಾಂಡವ್ ಕುತ್ಕೊಳ್ಳೋದೇ ಸರಿ ಅಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಅವ್ರಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಲ್ವಾ ಭಾಗ್ಯ, ನೀನು ಕುತ್ಕೊಳ್ಳೋ ಯೋಗ್ಯತೆ ಇದೆಯಾ ನಿನಗೆ ಅಂತ ಹೇಳ್ತಿದ್ರೆ ನಾನು ನಿನ್ನ ಜೊತೆ ಮಾತಾಡೋದಿಲ್ಲ, ಹಾಗಂದ್ ಮಾತ್ರಕ್ಕೆ ನೀನು ಕೂರ್ಬೇಕು ಅಂತಿಲ್ವಲ್ಲ ಅಂತ ಹೇಳಿದಾಗ ಹಾಗಿದ್ರೆ ಏನು ನೀನು ಸಂಪ್ರದಾಯ ಮುರಿತೀಯ, ಪೂಜೆಗೆ ದಾಂಪತ್ಯ ದಂಪತಿಗಳು ತಾನೇ ಕುತ್ಕೋಬೇಕು ಜೋಡಿಯಾಗಿ, ನೀನು ಒಂಟಿಯಾಗಿ ಕುತ್ಕೋತಿದ್ಯಾ ಅಂತ ಎಲ್ಲ ಕೇಳ್ತಿದ್ದಾರೆ. ಇಲ್ಲ, ದಂಪತಿಗಳೇ ಕೂತ್ಕೋತಾರೆ, ನಮ್ಮ ಮನೇಲಿ ಅತ್ತೆ ಮಾವ ಹಿರಿಯ ಜೋಡಿಗಳಿದ್ದಾರೆ, ಅವರೇ ಕುತ್ಕೋತಾರೆ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಪ್ಲಾನನ್ನು ಫ್ಲಾಪ್ ಮಾಡ್ತಾಳೆ ಭಾಗ್ಯ. ಹಾಗಾಗಿ ಇಲ್ಲಿ ಕುಸುಮ ಮತ್ತೆ ಧರ್ಮ ಅಂಕಲ್ ಹಸುಮಣೆ ಮೇಲೆ ಕುತ್ಕೋಬೇಕಾಗಿದೆ. ಎಲ್ರಿಗೂ ತುಂಬಾನೇ ಇಷ್ಟ ಆಗುತ್ತೆ ಅವ್ರು ಕುತ್ಕೊಂಡಿದ್ದು. ನಂತರ ಅವರ ಮುಖಾಂತರ ಪೂಜೆಯನ್ನ ಮಾಡಿಸ್ತಾರೆ ಇಲ್ಲಿ ಪುರೋಹಿತರು ಕೂಡ. ನಂತರ ಶ್ರೇಷ್ಠಗಂತೂ ಫುಲ್ ಕೋಪ ಬಂದ್ಬಿಡುತ್ತೆ, ಅನ್ಕೊಂಡಿದ್ದು ಯಾವುದು ಸಾಧ್ಯ ಆಗ್ತಿಲ್ಲ ಅಂತ. ನಂತರ ಇದಕ್ಕೆ ಎಲ್ಲರ ಆಶೀರ್ವಾದ ತಗೊಂಡ್ ಬನ್ನಿ ಅಂತ ಹೇಳಿ ಒಂದು ತಾಂಬೂಲವನ್ನ ಕೊಟ್ರೆ ಈ ಕಡೆ ಶ್ರೇಷ್ಠ ತಾನ್ ಕಿತ್ಕೊಳ್ಳೋಕೆ ಹೋಗ್ತಾಳೆ. ಭಾಗ್ಯ ಬಂದ್ರೆ ನಾನೇ ಮನೆ ಸೊಸೆ, ನೀನೇನು ತಗೊಂಡು ಹೋಗೋದು, ನಾನು ತಗೊಂಡು ಹೋಗ್ತೀನಿ ಅಂತ ಎಲ್ಲರ ಆಶೀರ್ವಾದ ತಗೊಳ್ಳೋ ಬರೋಣ ಅಂತ ಹೋದ್ರೆ ಯಾರು ಕೂಡ ಆಶೀರ್ವಾದ ಮಾಡ್ತಾನೆ ಇಲ್ಲ ಅಲ್ಲಿರೋ ಜನಗಳು. ಯಾವುದೇ ಕಾರಣಕ್ಕೂ ನಾವ್ ಇವಳನ್ನ ಈ ಮನೆ ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ. ತಾಂಡವ್ ಏನ್ ಬೇಕಿದ್ರು ಅನ್ಕೊಳ್ಳಿ, ಈ ಮನೆ ಸೊಸೆ ಅಂದ್ರೆ ಅದು ಭಾಗ್ಯನೇ ಹೊರತು ಈ ಹುಡುಗಿ ಆಗೋದಕ್ಕೆ ಸಾಧ್ಯ ಇಲ್ಲ. ಭಾಗ್ಯನೇ ಈ ಮನೆಗೆ ತಕ್ಕನಾದ ಸೊಸೆ ಅಂತ ಹೇಳಿ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ, ಯಾರು ಅದಕ್ಕೆ ಆಶೀರ್ವಾದ ಮಾಡೋದಿಲ್ಲ. ನಂತರ ಪೂಜಾ ಬಂದಿದೆ, ಈಗಲಾದ್ರೂ ಗೊತ್ತಾಯ್ತಾ ನಿನ್ ಯೋಗ್ಯತೆ ಏನು ಅಂತ, ಎಲ್ಲವೂ ಸುಮ್ಮನೆ ಸಿಗೋದಿಲ್ಲ ಅಂತ ಹೇಳಿ ಇದು ಯಾವತ್ತಿದ್ರೂ ಅಕ್ಕನ ರೈಟ್ಸೇ ಅಂತ ಹೇಳಿ ಅಕ್ಕಂಗೆ ಕೊಡ್ತಾಳೆ. ಅಕ್ಕಂಗೆ ಎಲ್ಲರೂ ಕೂಡ ಆಶೀರ್ವಾದ ಮಾಡ್ತಾರೆ ಭಾಗ್ಯ ತಗೊಂಡು ಹೋದಾಗ. ನಂತರ ಅದ್ರ ಪೂಜೆ ಕೂಡ ಆಗತ್ತೆ. ತದನಂತರ ಕುಸುಮವ್ರು ಬಂದಿದ್ದೆ ತಾಂಡವ್ ಹತ್ರ, ನೋಡ್ತೀಯ ತಾಂಡವ್, ನಾವು ಮಾತ್ರ ಅಲ್ಲ ಇಡೀ ಎಲ್ಲ ಊರ್ನವರು ಕೂಡ ಹೇಳ್ತಿದ್ದಾರೆ ಈ ಮನೆಗೆ ತಕ್ಕನಾದ ಸೊಸೆ ಅಂದ್ರೆ ಅದು ಭಾಗ್ಯನೇ ಅನ್ನೋದು ಈಗಲಾದ್ರೂ ಅರ್ಥ ಆಯ್ತಾ ಅಂದ ತಕ್ಷಣ ಇಲ್ಲಿ ತಾಂಡವ್ ಕೆಂಡಾಮಂಡಲ ಆಗಿದ್ದೆ ಅಲ್ಲಿಂದ ಹೊರಟು ಬಿಡ್ತಾರೆ. ನಂತರ ಈ ಕಡೆ ಶ್ರೇಷ್ಠ ಕೂಡ ಬಂದಿದ್ದೆ, ಈ ಕಡೆ ಸುನಂದ ಪೂಜಾ ಬಂದಿದ್ದೆ. ಏನಿದು ಇದೆಲ್ಲ ಬೇಕಾ, ಸುಮ್ಮನೆ ಗಂಟು ಮುಟ್ಟೆ ಕಟ್ಕೊಂಡು ಹೋಗ್ತಾ ಇರು, ನೀನು ಆಡೋ ಆಟಕ್ಕೆ ನಿನ್ ತಾಂಡವ್ ಕೇಳಬಹುದೇ ಹೊರತು ಇನ್ಯಾರ ಆಟಕ್ಕೂ ಯಾರೂ ಕೂಡ ನಿನ್ನ ಆಟಕ್ಕೆ ಬಗ್ಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಪೂಜಾ ಕೂಡ ಹೇಳ್ತಿದ್ರೆ ಇವಳಿಗೆಲ್ಲ ಅರ್ಥ ಆಗುತ್ತೆ, ಇವಳಿಗೆ ಮಾನ ಮರ್ಯಾದೆನೇ ಇಲ್ಲ ಅಂತ ಹೇಳಿ ಸುನಂದವರು ಪೂಜಾ ಕರ್ಕೊಂಡು ಹೋಗ್ತಾರೆ. ಇದರಿಂದ ಶ್ರೇಷ್ಠ ರೆಬಲ್ ಆಗಿದ್ದೆ, ಇವ್ರಿಗೆಲ್ಲ ನಾನು ಭಾಗ್ಯ ಥರ ಇದ್ರೆ ಖಂಡಿತ ವರ್ಕೌಟ್ ಆಗೋದಿಲ್ಲ, ಇವ್ರಿಗೆಲ್ಲ ಶ್ರೇಷ್ಠ ಹಾಗೆ ಬುದ್ಧಿ ಕಲಿಸ್ಬೇಕು, ಇನ್ನು ಮುಂದೆ ಶ್ರೇಷ್ಠನೇ ಆಗ್ತೀನಿ ಅಂತ ಹೇಳ್ತಾರೆ. ನಂತರ ಬೆಳಗ್ಗೆ ಆಗ್ತಿದ್ದಾಗೆ ಶ್ರೇಷ್ಠ ಆಫೀಸ್ಗೆ ಹೊರಡ್ತಿದ್ರೆ ಎಲ್ಲಿಗೆ ಹೋಗ್ತಿದ್ದೆ ಈ ರೀತಿ ರೆಡಿ ಆಗ್ಬಿಟ್ಟು ಅಂತ ಹೇಳ್ತಿದ್ದಾರೆ. ಮನೆ ಕೆಲಸ ಮಾಡಬಾರ್ದ ಅಂತಿದ್ರೆ ನೋಡಿ ಅತ್ತ ನೀವು ಬಾಗ್ಲ ಕಡೆ ನೋಡೋದನ್ನ ಮರೆತು ಬಿಟ್ರೆ ನೋಡಿ ಆಲ್ರೆಡಿ ರಂಗೋಲಿ ಬಿಟ್ಟಾಗಿದೆ ಅಂದ ತಕ್ಷಣ ಎಲ್ರಿಗೂ ಶಾಕ್ ಆಗ್ತದೆ. ತಾಂಡವಂತೂ ಕಾಫಿ ಕುಡಿತಾ ಫುಲ್ ಖುಷಿ ಪಡ್ತಿದ್ದಾರೆ. ತದನಂತರ ಅಷ್ಟೇ ಅಲ್ಲ ಅತ್ತೆ ಬನ್ನಿ ಅಂತ ಹೇಳಿ ಪೂಜೆ ಆಗಿದೆ, ಎಲ್ಲ ಆಗಿದೆ, ಅಡುಗೆ ಮನೆಗೆ ಹೋಗಿ ತಿಂಡಿ ತೋರಿಸ್ತಿದ್ದಾಳೆ, ಎಲ್ಲ ಕೂಡ ತಿಂಡಿ ರೆಡಿ ಆಗಿದೆ ಬನ್ನಿ ಅತ್ತೆ ಎಲ್ಲ ಕುತ್ಕೊಂಡು ಊಟ ಮಾಡಿ ಅಂತ ಹೇಳಿ ಎಲ್ಲರನ್ನೂ ಕೂಡ ಒಳ್ಳೆ ಮಾತಿಂದನೇ ಕರೆದು ಡೈನಿಂಗ್ ಟೇಬಲ್ ಮೇಲೆ ಕೂರಿಸಿ ತಿಂಡಿನ ಬಡ್ಸೋಕ್ಕೆ ಮುಂದಾಗ್ತಿದ್ದಾಳೆ. ಏನದು ಏನಿದೆಲ್ಲ ಯಾವ ಹೋಟೆಲಿಂದ ತರಿಸ್ತೆ ಅಂತ ಪೂಜೆ ಕೇಳ್ತಿದ್ರೆ ಈ ಕಡೆ ಸುಂದ್ರಿ ಅವರು ಪ್ರಶ್ನೆ ಮಾಡ್ತಿದ್ದಾರೆ. ಅದಕ್ಕೆ ಇಲ್ಲಿ ಶ್ರೇಷ್ಠ ನಾನು ಯಾಕೆ ಹೋಟೆಲಿಂದ ತರಿಸ್ಲಿ ಅಂತ ಹೇಳಿ ಭಾಗ್ಯ ನೀನು ಕೂತ್ಕೋ, ನೀನು ಕೂಡ ಈ ಮನೆ ಅತಿಥಿನೇ, ಸುನಂದ ಆಂಟಿ ನೀವೇನೇ ಹೇಳಿದ್ರು ನನಗೆ ಬೇಜಾರಿಲ್ಲ, ನೀವೆಲ್ಲ ದೊಡ್ಡವರು, ಅದು ನನಗೆ ಆಶೀರ್ವಾದದ ರೀತಿ ಬಂದು ಕೂತ್ಕೊಳ್ಳಿ ಅಂತ ಹೇಳಿ ತಾಂಡವ್ ಸಮೇತ ಎಲ್ಲರನ್ನೂ ಕೂಡ ಡೈನಿಂಗ್ ಟೇಬಲ್ ಮೇಲೆ ಕೂರಿಸ್ತಾರೆ. ತಿಂಡಿ ಕೂಡ ರೆಡಿ ಆಗಿದೆ. ಎಲ್ರಿಗೂ ಶಾಕ್, ಹೇಗಿದ್ದಲ್ಲ ಅಂತ ಹೇಳಿದ್ರೆ ಇಲ್ಲಿ ಶ್ರೇಷ್ಠ ಆಲ್ರೆಡಿ ಕುಕ್ನ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಕುಕ್ಕೆ ಬಂದು ಎಲ್ವನ ಕೂಡ ಮಾಡಿರೋದು, ಅವರು ಬರೀ ಕುಕ್ಕಲ್ಲ ಇಡೀ ಮನೆ ಕೆಲಸ ಕೂಡ ಮಾಡ್ತಾರೆ. ಎಲ್ರಿಗೂ ಕೂಡ ಶಾಕ್ ಆಗಿದೆ, ಏನಪ್ಪ ಕೆಲಸದವ್ರನ್ನೇ ಕರೆಸ್ಬಿಟ್ಲಲ್ಲ ಅಂತ. ತಾಂಡವಂತೂ ಫುಲ್ ಖುಷಿ ಪಡ್ತಿದ್ದಾರೆ. ಈ ಕಡೆ ಬಂದಿದ್ದೆ ನಿಮ್ಗೆ ಏನು ಬೇಕು ಹೇಳಿ ಮೇಡಮ್ ಮಾಡ್ಕೊಡ್ತೀನಿ, ಎಲ್ಲ ಕೆಲಸ ನಾನೇ ಮಾಡ್ತೀನಿ, ಇನ್ನು ಮುಂದೆ ಈ ಮನೆ ಸರ್ವೆಂಟ್ ನಾನು ಅಂತಿದ್ದಾರೆ. ನಂತರ ಬಡಿಸಿ ಎಲ್ರಿಗೂ ಕೂಡ ಯಾರಿಗೂ ಹೊಟ್ಟೆಗೆ ಕಡಿಮೆ ಆಗಬಾರ್ದು, ಎಲ್ಲ ಹೊಟ್ಟೆ ತುಂಬ ಊಟ ಮಾಡಬೇಕು, ತಿಂಡಿ ತಿನ್ನಬೇಕು ಅಂತ ಶ್ರೇಷ್ಠ ಹೇಳ್ತಿದ್ದಾಗೆ ಎಲ್ರಿಗೂ ಕೂಡ ಬಡಿಸ್ತಾರೆ. ಏನೂ ಮಾತಾಡೋಕೆ ಸಾಧ್ಯ ಆಗ್ತಿಲ್ಲ ಕುಸುಮರು. ಹಾಗಾದ್ರೆ ಏನು ಮಾಡ್ಬೋದು ಕುಸುಮರು ಕೆಲಸದವ್ರು ಬಂದಮೇಲೆ ಇಲ್ಲಿ ಫ್ರೀ ಆಗ್ಬಿಟ್ರ ಶ್ರೇಷ್ಠ. ಈ ಕಡೆ ಶ್ರೇಷ್ಠ ಆಟನ ನೋಡದೆ ಇಲ್ಲಿ ಭಾಗ್ಯ ರೆಬಲ್ ಆಗ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.